ನಮಸ್ಕಾರ ವೀಕ್ಷಕರೇ, ಲೋಕಸಮರದಲ್ಲಿ Koppala Loksabha ಕ್ಷೇತ್ರವನ್ನು ನೋಡೋದಾದರೆ BJPಯಿಂದ ಹಾಲಿ ಸಂಸದರಾಗಿರ್ತಕ್ಕಂಥ ಸಂಗಣ್ಣ ಕರಡಿಯವರಿಗೆ ಚುನಾವಣಾ ಕಣದಿಂದ ಗೇಟ್ ಪಾಸ್ ಕೊಡ್ತಾರಾ, ಹೊಸ ಮುಖಕ್ಕೆ ಅವಕಾಶ ಕೊಡ್ತಾರಾ? ಬಹಳ ದೊಡ್ಡ ಚರ್ಚೆ ಇದು. ಏಕೆಂದರೆ 2 ಬಾರಿ ಸಂಸದರಾಗಿ ಸಂಗಣ್ಣ ಕರಡಿಯವರು Koppala Loksabha ಕ್ಷೇತ್ರದಲ್ಲಿ ಮಿಂಚಿರ್ತಕ್ಕಂಥವ್ರು. ಈ ಬಾರಿ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದರೆ ಈಗಾಗಲೇ ಮತ್ತೊಬ್ಬ ಆಕಾಂಕ್ಷಿಯಾಗಿರ್ತಕ್ಕಂತಹ SK hospital ವೈದ್ಯರಾಗಿರ್ತಕ್ಕಂತಹ ಡಾಕ್ಟರ್ ಕೆ ಬಸವರಾಜ್ ಅವರು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಬ್ಯಾನರ್ಗಳ ಮುಖಾಂತರ ತಾನೊಬ್ಬ ಆಕಾಂಕ್ಷಿ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಈ ಮೂಲಕವಾಗಿ Koppala Loksabha ಕ್ಷೇತ್ರದಲ್ಲಿ BJPಗರಲ್ಲೇ ಒಂದಷ್ಟು ಗೊಂದಲಗಳು ಏರ್ಪಾಡಾಗ್ತಾ ಇದೆ. ಗ್ಯಾರಂಟಿಗಳ ನಡುವೆ ಹಾಲಿ ಸಂಸದರಿಗೆ BJP high command ticket ಕೊಡದೇ ಇರುತ್ತಾ ಅನ್ನೋ ಪ್ರಶ್ನೆಗಳು. ಒಂದಷ್ಟು ಗುಂಪು ಸಂಗಣ್ಣ ಕರಡಿಯವರ ಪರ ಬ್ಯಾಟಿಂಗ್ ಬೀಸಿದ್ರೆ, ಇನ್ನೊಂದಷ್ಟು ಗುಂಪು ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಮಾತುಗಳನ್ನು ಹೇಳುತ್ತಿದೆ. ಸಂಗಣ್ಣ ಕರಡಿಯವರಿಗೆ 73 ವರ್ಷ ವಯಸ್ಸಾಗಿದೆ. ಹಾಗಾಗಿ ವಯಸ್ಸಿನ ಒಂದು ಕಾರಣವನ್ನು ಇಟ್ಟುಕೊಂಡು ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹಾಲಿ ಸಂಸದರನ್ನು ಬಿಟ್ಟು ಹೊಸಬರಿಗೆ ಅವಕಾಶ ಕೊಡ್ತಾರಾ ಅನ್ನೋ ಮಾತುಗಳು ಕೇಳಿ ಬಂದಾಗ, ಈ ಹಿಂದೆ 2009ರಲ್ಲಿ ಶಿವರಾಮ್ ಗೌಡರು Koppala Loksabha ಕ್ಷೇತ್ರದ ಸಂಸದರಾಗಿದ್ದರು. ಹಾಗಾಗಿ ಅವರನ್ನು ಬಿಟ್ಟು ಸಂಗಣ್ಣ ಕರಡಿಯವರಿಗೆ 2014ರಲ್ಲಿ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿ ನನಗೂ ಕೂಡ ಈ ಬಾರಿ ಅವಕಾಶ ಕೊಡ್ತಾರೆ ಅಂತ ಹೇಳೋದು ಡಾಕ್ಟರ್ ಕೆ ಬಸವರಾಜ್ ಅವರ ಮಾತು. ಹಾಗಾಗಿ ಈ ಇಬ್ಬರ ನಡುವೆ, ಸಂಗಣ್ಣ ಕರಡಿ ಮತ್ತು ಬಸವರಾಜ ಅವರ ನಡುವೆ ಬಹಳ ದೊಡ್ಡ ಪೈಪೋಟಿ ನಡೀತಾ ಇದೆ Koppala Loksabha ಕ್ಷೇತ್ರದಲ್ಲಿ ಟಿಕೆಟ್ ವಿಷಯವಾಗಿ. ಇನ್ನು ರಾಜ್ಯದಲ್ಲಿ JDS BJP ಮೈತ್ರಿ ಆಗಿರೋದ್ರಿಂದ ಈ ಕ್ಷೇತ್ರವನ್ನು JDSಗೆ ಬಿಟ್ಟುಕೊಡಬೇಕು ಅನ್ನೋದು JDSನ ಆಕಾಂಕ್ಷೆ ಆಗಿರ್ತಕ್ಕಂಥ CV Chandrashekhar ಅವರ ಒಂದು ಒತ್ತಡ ಇದೆ. ಈಗಾಗಲೇ ದಳಪತಿಗಳ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ CV Chandrashekhar ಅವರು. ಏಕೆಂದರೆ ದಳಪತಿಗಳು 5 ಲೋಕಸಭಾ ಕ್ಷೇತ್ರಗಳನ್ನು ಕೇಳಿದೆ. ಮೈಸೂರು ಬೆಂಗಳೂರು ಭಾಗದಲ್ಲಿ 4 ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಉತ್ತರ ಕರ್ನಾಟಕದಲ್ಲಿ 1 ಲೋಕಸಭಾ ಕ್ಷೇತ್ರವನ್ನು ಬಿಟ್ಟುಕೊಡಬೇಕು ಅಂತ. ಏಕೆಂದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಬಿಟ್ಟುಕೊಟ್ಟರೆ ಆ ಭಾಗದಲ್ಲಿ JDS ಸಂಘಟನೆ ಮಾಡೋದಕ್ಕೆ ಹೆಚ್ಚಿನ ಅನುಕೂಲ ಆಗಬಹುದು ಅನ್ನೋ ಕಾರಣಕ್ಕಾಗಿ ಯಾವಪ್ಪ ಉತ್ತರ ಕರ್ನಾಟಕದಲ್ಲಿ 2 ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂದರೆ ವಿಜಯಪುರ ಮತ್ತು Koppala Loksabha ಕ್ಷೇತ್ರ. ಈ 2 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ JDS ಪಾಲಾಗುತ್ತೆ ಅನ್ನೋ ಮಾತುಗಳು ಇದ್ದಾವೆ. ಅದು ಎಷ್ಟು ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಒಟ್ಟಿನಲ್ಲಿ Koppala Loksabha ಕ್ಷೇತ್ರದಲ್ಲಿ JDS ಆಕಾಂಕ್ಷೆ ಆಗಿರ್ತಕ್ಕಂಥ CV Chandrashekhar ದಳಪತಿಗಳ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಈ ಭಾಗದಲ್ಲಿ ಈ ಕ್ಷೇತ್ರವನ್ನು JDSಗೆ ತೆಗೆದುಕೊಳ್ಳೋದ್ರಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ JDSನ್ನು ಭದ್ರವಾಗಿ ನಿಲ್ಲಿಸುವಂತಹ ಕಾರ್ಯಕ್ಕೆ ಚಾಲನೆಯನ್ನು ಕೊಡಬಹುದು ಅನ್ನೋ ಒಂದು ಆಸೆಯಿಂದ CV Chandrashekhar ಅವರು ದಳಪತಿಗಳ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಇದು BJP ಭದ್ರಕೋಟೆ ಆಗಿರೋದ್ರಿಂದ BJP ಪಕ್ಷ ಈ ಕ್ಷೇತ್ರವನ್ನು ಬಹುತೇಕ ಬಿಟ್ಟು ಕೊಡೋದಿಲ್ಲ ಅಂದುಕೊಳ್ಳಬಹುದು. ಹಾಗಾಗಿ ಸಂಗಣ್ಣ ಕರಡಿ ಮತ್ತು ಡಾಕ್ಟರ್ ಕೆ ಬಸವರಾಜ್ ಅವರ ನಡುವೆ ಬಹಳ ದೊಡ್ಡ ಪೈಪೋಟಿ ಈ ಕ್ಷೇತ್ರದಲ್ಲಿ ನಡಿಬಹುದು. ಟಿಕೆಟ್ ವಿಷಯದಲ್ಲಿ ಸಂಗಣ್ಣ ಕರಡಿ ಅವರಿಗೆ ವಯಸ್ಸಿನ ಮಿತಿ ಇರೋದ್ರಿಂದ ಟಿಕೆಟ್ ಮಿಸ್ ಆಗಬಹುದು. ಈಗಾಗಲೇ ಬಸವರಾಜು ಅವರು ಬಹಳ ದೊಡ್ಡದಾಗಿ ಸಂಘಟನೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇನ್ನು ಕಾಂಗ್ರೆಸ್ನ ವಿಷಯಕ್ಕೆ ಬರೋದಾದರೆ ರಾಜಶೇಖರ್ ಹಿಟ್ನಾಳ್ ಅವರು ಪರಾಜಿತ ಅಭ್ಯರ್ಥಿ. ಈ ಹಿಂದೆ ಕೆಲವೇ ಮತಗಳ ಅಂತರದಿಂದ, ಅಂದರೆ 36,000 ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ದರು. ಈ ಬಾರಿ ಕಾಂಗ್ರೆಸ್ನ ಗ್ಯಾರಂಟಿಗಳಿದ್ದಾವೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೀಗಾಗಿ ಮತ್ತೆ ನಾನು ಸತತವಾಗಿ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೀನಿ, ಹೀಗಾಗಿ ಇನ್ನೊಂದು ಬಾರಿ ನನಗೆ ಅವಕಾಶ ಕೊಟ್ಟರೆ ನಾನು ಗೆಲ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಿದ್ದಾರೆ. ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ರಾಜಶೇಖರ್ ಹಿಟ್ನಾಳ್ ಒಳಗೊಂಡಂತೆ ಕುಷ್ಟಗಿಯ ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ ಅವರು ಕೂಡ ಕಾಂಗ್ರೆಸ್ನಿಂದ ಟಿಕೆಟನ್ನು ಕೇಳುತ್ತಿದ್ದಾರೆ. ಲಿಂಗಾಯತ ಸಮುದಾಯದವರು koppala loksabha ಕ್ಷೇತ್ರದಲ್ಲಿ ಹೆಚ್ಚಾಗಿರೋದ್ರಿಂದ ಲಿಂಗಾಯತರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಲಿಂಗಾಯತ ಅಸ್ತ್ರವನ್ನು ಇಟ್ಟುಕೊಂಡು koppala loksabha ಕ್ಷೇತ್ರದಲ್ಲಿ ಟಿಕೆಟನ್ನು ಕೇಳುತ್ತಿದ್ದಾರೆ. ಹಾಗೆಯೇ ಕಾಂಗ್ರೆಸ್ನ ಯುವ ರಾಜ್ಯಾಧ್ಯಕ್ಷ, ಮಾಜಿ ರಾಜ್ಯಾಧ್ಯಕ್ಷ, ಯುವ ಕಾಂಗ್ರೆಸ್ನ ಮಾಜಿ ರಾಜ್ಯಾಧ್ಯಕ್ಷ ಬಸವನಗೌಡ ಬಾದರ್ಲಿ ಅವರು ಕೂಡ ಟಿಕೆಟನ್ನು ಕೇಳುತ್ತಿದ್ದಾರೆ. ಕಾಂಗ್ರೆಸ್ಗೆ ಇದು ಒಂದಷ್ಟು ನುಂಗಲಾರದ ತುತ್ತಾಗಬಹುದು. ಇಲ್ಲಿ JDS BJP ಮೈತ್ರಿ ಆಗಿರೋದ್ರಿಂದ koppala loksabha ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯಕ್ಕೆ ಮಣೆ ಹಾಕಬೇಕು ಅಥವಾ ಹಿಂದುಳಿದ ವರ್ಗಕ್ಕೆ ಮಣೆ ಹಾಕಬೇಕು ಅನ್ನೋ ಒತ್ತಡ, ಒಂದು ಗೊಂದಲದಲ್ಲಿದೆ. ಯಾವ ಸಮುದಾಯಕ್ಕೆ ಟಿಕೆಟನ್ನು ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಹೀಗಾಗಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಕೊಡುತ್ತೋ ಅಥವಾ ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ ಅವರಿಗೆ ಟಿಕೆಟ್ ಕೊಡುತ್ತಾ ಅಥವಾ ಬಸವನಗೌಡ ಬಾದರ್ಲಿ ಅವರಿಗೆ ಟಿಕೆಟ್ ಕೊಡುತ್ತಾ ಅಂತ ಕಾದುಕೊಂಡು ಮೂರು ಜನ ಕೂಡ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಸಂಘಟನೆಯನ್ನು ಮಾಡುವ ಮೂಲಕ ತಮ್ಮ ಆಸೆಯನ್ನು ವ್ಯಕ್ತಪಡಿಸಿಕೊಳ್ಳುತ್ತಿದ್ದಾರೆ. ನೋಡಬೇಕು ಕಾಂಗ್ರೆಸ್ನ ನಿರ್ಧಾರ ಯಾರ ಮೇಲಿರುತ್ತೆ. ರಾಜಶೇಖರ್ ಹಿಟ್ನಾಳ್ ಅವರಿಗೆ ಇನ್ನೊಂದು ಸಾತಿ ಅದೃಷ್ಟ ಪರೀಕ್ಷೆಗೆ ಅವಕಾಶವನ್ನು ಮಾಡಿಕೊಡುತ್ತಾ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ koppala loksabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ತನ್ನ ಏನು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ತನ್ನ ಭದ್ರಕೋಟೆಯನ್ನು ಮಾಡಿಕೊಂಡಿತ್ತು. ಈ ಮೂರು ಅವಧಿಯಲ್ಲಿ, ಈ ಹಿಂದಿನ ಮೂರು ಅವಧಿಯಲ್ಲಿ BJP ಗೆಲ್ಲುವ ಮೂಲಕ ತನ್ನ ಭದ್ರಕೋಟೆಯನ್ನು ನಿರ್ಮಾಣ ಮಾಡಿಕೊಂಡಿದೆ. koppala loksabha ಕ್ಷೇತ್ರವನ್ನು ಈ ಬಾರಿ ಕಾಂಗ್ರೆಸ್ ಕಸಿದುಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ನೋಡಬೇಕು, ಗ್ಯಾರಂಟಿಗಳು ವರ್ಸಸ್ ಮೋದಿ, ಜೊತೆಗೆ ರಾಮ ಮಂದಿರ ನಿರ್ಮಾಣ, ಇದು ಕೂಡ ಬಹಳ ದೊಡ್ಡ ಪರಿಣಾಮವನ್ನು ಕಾಂಗ್ರೆಸ್ ಮೇಲೆ ಬೀರ್ತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಯಾರಾಗ್ತಾರೆ ಈ ಬಾರಿಯ ಸಂಸದರು ಅನ್ನೋದಕ್ಕೆ ಇನ್ನೊಂದಷ್ಟು ದಿನ ಕಾಯಲೇಬೇಕು. ಸ್ನೇಹಿತರೆ, ನೀವು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತದಾರರಾಗಿದ್ದರೆ ನಿಮ್ಮ ನೆಚ್ಚಿನ ಸಂಸದರ ಹೆಸರನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಬಹುದು.